ಕದಂಬ ವಂಶವು ಪ್ರಾಚೀನ ಕರ್ನಾಟಕದಲ್ಲಿ ಮೊದಲ ಸ್ವತಂತ್ರವಾಗಿ ಆಳಿದ ರಾಜ್ಯಗಳಲ್ಲಿ ಒಂದಾಗಿದ್ದು, ಸುಮಾರು ಚೋಳ, ಗಂಗಾ, ಪಲ್ಲವರ ಮುಂತಾದರ ಜೊತೆಗೆ ದಕ್ಷಿಣ ಭಾರತದ ಪ್ರಮುಖ ರಾಜವಂಶಗಳಲ್ಲಿ ಇದೊಂದು. ಮಯೂರವರ್ಮ ಎಂಬ ಬ್ರಾಹ್ಮಣ ಯುವಕನಿಂದ ಈ ವಂಶ ಆರಂಭವಾಯಿತು. ಅವರು ಶಕ್ತಿಯೊಂದಿಗೆ ಪಲ್ಲವರ ಅಧೀನದಿಂದ ಮುಕ್ತವಾಗಿ ಬನವಾಸಿಯಲ್ಲೇ ತಮ್ಮ ಸಾಮ್ರಾಜ್ಯ ಸ್ಥಾಪಿಸಿದರು. ಮಯೂರವರ್ಮನು ಯುದ್ಧಕಲೆ, ಧರ್ಮ, ಶಾಸ್ತ್ರ ಮತ್ತು ಜನಪರ ಆಡಳಿತದಲ್ಲಿ ಪ್ರಖ್ಯಾತನಾಗಿದ್ದ. ಪಲ್ಲವರ ಹಲ್ಲೆಗಳನ್ನು ತಡೆಯುತ್ತಾ ಹಳ್ಳಿಗಳಲ್ಲಿ ಸಾಂಸ್ಕೃತಿಕ ಬರವಣಿಗೆ ತರೋದು, ದೇವಾಲಯಗಳನ್ನು ನಿರ್ಮಿಸುವುದು, ಧರ್ಮಗಳಿಗೆ ಸಹಾನುಭೂತಿ ತೋರುವಂತಹ ಆಡಳಿತ ನಡೆಸಿದ. ಇವರು ದಕ್ಷಿಣ ಭಾರತದ ಪ್ರಥಮ ಬ್ರಾಹ್ಮಣ ರಾಜವಂಶ. ಆದರೆ ಬ್ರಾಹ್ಮಣರಾಗಿದ್ದರೂ ಕದಂಬರು ಧೈರ್ಯದಿಂದ ಆಡಳಿತ ನಡೆಸಿದರು. ಶಾಸನಗಳಲ್ಲಿ ಮೊದಲ ಬಾರಿಗೆ ಕನ್ನಡ ಭಾಷೆ ಬಳಸಿದವರು ಇವರೇ. ಅದಕ್ಕೂ ಮುಂಚೆ ರಾಜ್ಯ ಕಾರ್ಯಗಳು ಸಂಸ್ಕೃತದಲ್ಲೇ ನಡೆದಿದ್ದವು. ಆದರೆ ಕದಂಬರು ಕನ್ನಡಕ್ಕೆ ರಾಜಕೀಯ ಸ್ಥಾನಮಾನವನ್ನು ನೀಡಿದರು. ಇದರಿಂದಲೇ ಅವರು ಕನ್ನಡ ನಾಡಿನ ರಾಜಕೀಯ ಕನ್ನಡದ ಪಿತಾಮಹರು ಎನಿಸಿಕೊಂಡರು. ಬನವಾಸಿಯ ಮಧುಕೇಶ್ವರ ದೇವಾಲಯ ಕದಂಬರ ಶಿಲ್ಪವಾಸ್ತುವಿನ ಒಂದು ವಿಶಿಷ್ಟ ಸಾಕ್ಷ್ಯವಾಗಿದೆ. ಇವರು ಕಟ್ಟಿಸಿದ ಗೋಪುರಗಳು, ಶಾಸನಗಳು, ದೇವಸ್ಥಾನಗಳು ಎಲ್ಲ ಕನ್ನಡ ನಾಡಿನ ಗತವೈಭವವನ್ನು ಪ್ರತಿಬಿಂಬಿಸುತ್ತವೆ. ಅವರು ಹಾಕಿದ ಆಡಳಿತದ ಮಾದರಿ, ಅವರ ಧರ್ಮ ನಿರಪೇಕ್ಷತೆ, ಅವರ ಜನಪರ ಧೋರಣೆಗಳು ಇಂದಿಗೂ ನಮಗೆ ಪ್ರೇರಣೆಯ ಮೂಲವಾಗಿವೆ. ಕಾಲಕ್ರಮದಲ್ಲಿ ಈ ವಂಶ ಬಲಿಷ್ಠ ಚಾಲುಕ್ಯರ ಹಾಗೂ ಪಲ್ಲವರ ಎಡವಟ್ಟಿನಲ್ಲಿ ಕುಸಿಯತೊಡಗಿತು. ಆದರೆ ಕುಸಿಯುವುದಕ್ಕೂ ಮುನ್ನವೇ ಈ ವಂಶವು ಹಲವು ಶಾಖೆಗಳಾಗಿ ಹರಡಿತು. ಹಲಸಿಯ ಕದಂಬರು, ಗೋವಾದ ಕದಂಬರು, ಬನವಾಸಿಯ ಶಾಖೆ. ಈ ಶಾಖೆಗಳು ತಮ್ಮ ತಮ್ಮ ಪ್ರದೇಶಗಳಲ್ಲಿ ನಿರಂತರ ಆಡಳಿತ ನಡೆಸುತ್ತಾ ಕದಂಬರ ಪರಂಪರೆಯನ್ನು ಉಳಿಸಿಕೊಂಡು ಬಂದವು. ಇಂದು ನಾವು ಕದಂಬರನ್ನು ನೆನೆಸಿಕೊಳ್ಳುವಾಗ ಅವರು ನಾಡಿಗಿಂತೆಲ್ಲ ಕನ್ನಡ ಭಾಷೆಗೆ ತಂದ ಗೌರವವನ್ನೇ ಹೆಚ್ಚು ನೆನೆಸಬೇಕು.
ಇವರು ಕನ್ನಡದ ರಾಜಭಾಷೆಗಾಗಿ ಮಾಡಿದ ಪ್ರಯತ್ನಗಳು ನಮಗೆ ಈ ನಾಡಿನ ಸಂಸ್ಕೃತಿಯ ಬೇರು ಎಲ್ಲಿ ಎಂಬುದನ್ನು ತೋರಿಸುತ್ತವೆ. ರಾಜಕೀಯವಾಗಿ ಅವರನ್ನ ನೂರಾರು ವರ್ಷಗಳು ಹಿಂದಿನವರಾಗಿರಬಹುದು, ಆದರೆ ಅವರ ವೀರತ್ವ, ಮಾತೃಭಾಷೆಗಾಗಿ ತೋರಿದ ಪ್ರೀತಿ, ಆಳ್ವಿಕೆಯಲ್ಲಿ ತೋರಿದ ಸಮಭಾವನೆ ಎಂದಿಗೂ ಶಾಶ್ವತ.